ಏಕದಂತಾಯ ವಕ್ರತುಂಡಾಯ ವಕ್ರತುಂಡಾಯ ಗೌರಿತನಯಾಯ ಧೀಮಹಿ ಗಜೇಶಾಯ ಬಾಲಚಂದ್ರಾಯ.
ಗಜೇಶಾನಾಯ ಭಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಹಲೋ, ನಮಸ್ಕಾರ. ನನಗೆ ಜೊತೆಗೆ ಯುನಿಕ್ ಲೋಕಕ್ಕೆ ಸ್ವಾಗತ. ಮೈಸೂರು ದಸರಾ ಎಷ್ಟೊಂದು ಸುಂದರ. ಆಹಾ, ಮೈಸೂರಲ್ಲಿ ಮಾತ್ರ ದಸರಾ ಗ್ರ್ಯಾಂಡ. ಕರ್ನಾಟಕದಾದ್ಯಂತ ದಸರಾವನ್ನ ಸೆಲೆಬ್ರೇಟ್ ಮಾಡ್ತಾರೆ. ಆದ್ರೆ ಒಂದೊಂದ್ ಜಾಗದಲ್ಲಿ ಒಂದೊಂದ್ ತರ ಸೆಲೆಬ್ರೇಟ್ ಮಾಡ್ತಾರೆ. ಹೇಗೆ ಅಂತೀರಾ? ಗೊಂಬೆಗಳು ಕೂರಿಸ್ತೀವಿ. ಇಲ್ಲಿ ನಮ್ಮತ್ತೆ ಬ್ರಹ್ಮಾಂಡದಲ್ಲಿರೋ ಎಲ್ಲಾ ಗೊಂಬೆಗಳನ್ನ ಧರೆಗಿಳಿಸಿದ್ದಾರೆ. ಬನ್ನಿ ಹಾಗಾದ್ರೆ ನಮ್ಮತ್ತೆ ಯಾವ್ಯಾವ ದೇವ್ರನ್ನ ಕರ್ಸಿದ್ದಾರೆ, ಅದಾದ್ರ ಕತೆನೆಲ್ಲ ತಿಳ್ಕೊಂಡು ನಾವು ನೋಡ್ಕೊಂಡ್ ಬರೋಣ. ಅಂಡ್ ಇವನು ವಿವಾನ್ ಅಂತ. ಸೊ ಇವನು ರಾತ್ರಿ ಎಲ್ಲಾ ಗೊಂಬೆಗಳನ್ನೆಲ್ಲ ಜೋಡ್ಸಿ ನನ್ನನ್ನ ವಿಡಿಯೋ ಮಾಡಿ ಅಕ್ಕ ಮಾಡಿ ಅಕ್ಕ ಅಂತ ಕರ್ಕೊಂಡ್ ಬಂದಿರೋನು ಇವನು. ಸೊ ಬನ್ನಿ, ಇವನೇ ನಮ್ಗೆ ಎಲ್ಲಾ ಗೊಂಬೆಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಂಡು, ಮಾತಾಡ್ಕೊಂಡು, ಆಟ ಆಡ್ಕೊಂಡು, ತಿಳ್ಕೊಂಡು ಜಾಸ್ತಿ ಕತೆನ ತಿಳ್ಕೊಂಡ್ ಬರೋಣ. ಬನ್ನಿ ಬನ್ನಿ. ನೋಡಿ, ಇಲ್ಲಿ ಎಲ್ಲಾ ದೇವ್ರುಗಳು ಇವೆ. ಫಸ್ಟ್ ಬಂದು ಇದು ಗುರುವಾಯೂರ್ ಕೃಷ್ಣ. ಇಲ್ಲಿ ದಶಾವತಾರದಿಂದ ಹಿಡಿದು ಕೃಷ್ಣನ ತುಂಟಾಟಗಳು, ಆಮೇಲೆ ಲಕ್ಷ್ಮಿಯ ದೇವಿಯ ಎಲ್ಲಾ ತರದ ಅವತಾರಗಳು, ಇಲ್ಲಿ ಕೈಲಾಸವನ್ನೇ ಧರೆಗಿಳಿಸಿರೋದು. ಅಂಡ್ ಇಲ್ಲಿ ರಾಜ ರಾಣಿ ಅವ್ರ ಫ್ಯಾಮಿಲಿ, ಅದನ್ನ ನಾವು ಪಟ್ಟದ ಗೊಂಬೆ ಅಂತ ಕರಿತೀವಿ. ಮೈಸೂರು ಅರಮನೆ. ಅಲ್ಲಿಂದ ಬಂದ್ರೆ ಇದೆಲ್ಲ ಮರದ ಗೊಂಬೆಗಳು. ಈಗ ನಾವು ಡೀಟೇಲ್ ಆಗಿ ಯಾವ್ಯಾವ ಗೊಂಬೆ ಏನೇನ್ ಕತೆ ಹೇಳುತ್ತೆ.
ಇಲ್ಲಿ ಬಂದು ಗೋವರ್ಧನ ಗಿರಿ ಕೃಷ್ಣ ಹೇಳಿದರು ಏನಂತ, ನಾವು ಬೆಟ್ಟಕ್ಕೆ ನಾವು ಪೂಜೆ ಮಾಡಿದಾಗ ನಮ್ಗೆ ಎಲ್ಲ ಫಲ ನೀರು ಸಿಗುತ್ತವೆ, ಇಂದ್ರದೇವ ಏನು ಕೊಡಲ್ಲ ಎಂದ. ಅದಕ್ಕೆ ಇಂದ್ರದೇವನು ಕೋಪಗೆಂಡು ಬೃಂದಾವನವನ್ನು ನಷ್ಟ ಮಾಡಿದನು. ಆವಾಗ ಕೃಷ್ಣನು ಗೋವರ್ಧನ ಬೆಟ್ಟವನ್ನು ಎತ್ತಿದನು.
ಅದು ಮರದ ಮೇಲಿದ್ದ ಕೃಷ್ಣ ಗೋಪಿಕೆಯರೆಲ್ಲ ಬಟ್ಟೆಯನ್ನು ಕದ್ದಿದನು. ಅದು ಒಂದು ತುಂಟಾತಾನೆ ಕೃಷ್ಣ. ಅದು ದಶಾವತಾರದಲ್ಲಿ ಬಂದು ಮತ್ಸ್ಯಾವತಾರ. ಒಂದು ಸಲ ಸತ್ಯ ಯುಗದಲ್ಲಿ ಜೋರಾಗಿ ಮಳೆ ಬಂದಿದ್ದ ಕಾರಣ ಇಡೀ ಭೂಲೋಕವು ನೀರಿಂದ ತುಂಬ ತೊಲಗುತ್ತಿತ್ತು. ಅವಾಗ ದೊಡ್ಡ ದೋಣಿಯು ಮೀನಿನಂತ ರೂಪ ತಗೊಂಡು ಎಲ್ಲ ಪಶು ಪಕ್ಷಿ ಪ್ರಾಣಿ ಮಾನವ ಎಲ್ಲರನ್ನು ಬಿಟ್ಟಿತ್ತು. ಕೂರ್ಮಾವತಾರ ಬಂದು ಅಮೃತ ಕಲಶಕ್ಕೆ ರಾಕ್ಷಸರು ಹಾಗೂ ಮತ್ತೆ ದೇವತೆಗಳು ಯುದ್ಧ ಮಾಡ್ತಿರುವಾಗ ಬೆಟ್ಟವು ಸಮುದ್ರಕ್ಕೆ ನೀರಿಗೆ ಬೀಳುತ್ತಿರುವಾಗ ಆಮೆಯು ಕೆಳಗೆ ಬಂದು ಇಟ್ಟುಕೊಂಡಿತ್ತು. ಭೂವರ ಸ್ವಾಮಿ ಹಿರಣ್ಯಾಕ್ಷನು ದೇವಿ ಭೂವನ್ನು ಕದಿಕ ಹೋಗಿದ್ದನು. ಆವಾಗ ವರಾಹ ರೂಪ ತಾಳಿ ಅವನನ್ನು ದಂತದಲ್ಲಿ ಸಾಯಿಸಿ ಭೂಮಿಯನ್ನು ತನ್ನ ಮೂಗಿನ ಮೇಲೆ ಇಟ್ಟುಕೊಂಡಿತ್ತು. ನರಸಿಂಹನು ಅವನ ತಮ್ಮನನ್ನು ಕೊಂದ, ಯಾಕಂದರೆ ಅವನು ಅಧರ್ಮಿ, ಎಲ್ಲರಿಗೂ ನಷ್ಟ ಮಾಡಿದ್ದ. ಐದು, ಐದು, ಐದು. ಇದು
ವಾಮನ.
ವಾಮನ. ವಾಮನನ್ನು ನಾವು ವಾಮನ ಒಬ್ಬ ದುಷ್ಟ ರಾಕ್ಷಸವನ್ನು ಅವನ ತಲೆಯ ಮೇಲೆ ಕಾಲಿಟ್ಟು ಪಾತಾಳ ಲೋಕಕ್ಕೆ ಕಳಿಸಿದನ್ನು ನಾವು ಕೇರಳದಲ್ಲಿ ಓಣಂ ಅಂತ ಆ ಹಬ್ಬ ಆಚರಿಸುತ್ತೇವೆ. ಪರಶುರಾಮ ಬಲಿ ಚಕ್ರವರ್ತಿ ಆ ರಾಕ್ಷಸನ ಹೆಸರು. ಮುಂದೆ ಪರಶುರಾಮ ಅಂತ.
ಒಂದು ಪರಶುರಾಮ.
ನರಿಯಾಣ ಅಲ್ಲ, ನಾರಾಯಣ
ಪರಶುರಾಮ ಯಾವಾಗ ಬರ್ತಾರೆ ಅಂದ್ರೆ, ಕ್ಷಾತ್ರ ವೀರ್ಯಾರ್ಜುನ ಅನ್ನೋ ರಾಕ್ಷಸ ಕಾಮಧೇನುವಿಗೆ ಆಸೆ ಪಡ್ತಾನೆ. ಕಾಮಧೇನುವನ್ನ ಕತ್ಕೊಂಡು ಹೋದಾಗ ಕ್ಷತ್ರಿಯ ಕುಲವನ್ನೇ ನಾಶ ಮಾಡ್ಬೇಕು ಅಂತ ಅನ್ಕೊಂಡು ಪರಶುರಾಮ ಹುಟ್ಟಿ ಬರೋದು. ಇದು ರಾಮನ ಕತೆ. ರಾಮಾಯಣದಲ್ಲಿ ನಮ್ಗೆ ನಿಮ್ಗೆ ಎಲ್ಲ ತುಂಬಾ ಚೆನ್ನಾಗ್ ಗೊತ್ತು. ಇದು ಕಲ್ಕಿ. ಕಲಿಯುಗದಲ್ಲಿ ಕಲ್ಕಿ ಅವತರಿಸ್ತಾರೆ ಅಂತ ಹೇಳ್ತಾರೆ.
ಮುಂದೆ ಬ್ರೋ ಕರೆಕ್ಟ್.
ಇದು ಕೃಷ್ಣ. ಮಹಾಭಾರತದಲ್ಲಿ ಇವರ ಅವತಾರವನ್ನ ನಾವ್ ನೋಡ್ಬೋದು. ಕುರುಕ್ಷೇತ್ರದಲ್ಲಿ ಭಗವದ್ಗೀತೆಯನ್ನ ಬೋಧಿಸೋದು ಕೃಷ್ಣ. ಹಾಗೂ ಇದು ಹಯಗ್ರೀವ. ಹಯಗ್ರೀವ ಮಧು ಹಾಗೂ ಕೈಟಭ ಅನ್ನೋ ಇಬ್ರು ರಾಕ್ಷಸರು ವೇದಗಳನ್ನ ಕದಿಯೋಕ್ ಬರ್ತಾರೆ. ಆಗ ಆ ರಾಕ್ಷಸರನ್ನ ಸಂಹಾರ ಮಾಡಿ ವೇದಗಳನ್ನ ಪಡ್ಕೊಳ್ಳೋದು ಹಯಗ್ರೀವ. ಹಯಗ್ರೀವನ ಸರಸ್ವತಿಯ ಗುರುಗಳು ಅಂತಾನೂ ಕರೀತಾರೆ.
ಗುರು.
ಇನ್ನು ನೆಕ್ಸ್ಟ್ ಸ್ಟೆಪ್ ನಾವು ಬರೋದಾದ್ರೆ ಇದು ಕೃಷ್ಣನ ಬಾಲಲೀಲೆಗಳು.
ನಾಶಪಡ್ತೀನಿ. ಇದು ಎಲೆಯಲ್ಲಿ ಮಲಗಿಕೊಂಡಿರೋ ಕೃಷ್ಣ. ಇದು ಪಂಚಮುಖಿ ಆಂಜನೇಯ. ಇಲ್ಲಿ ದಶಾವತಾರದಲ್ಲಿ ಬಂದಿರುವ ಹಯಗ್ರೀವ, ಲಕ್ಷ್ಮಿ ಹಯಗ್ರೀವ. ಈ ಗ್ರೂಪವನ್ನು ನಾವು ನೋಡಬಹುದು. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಅಂದರೆ ವಸುದೇವನು ಕೃಷ್ಣವನ್ನು ವೃಂದಾವನಕ್ಕೆ ಎತ್ತುಕೊಂಡು ಹೋಗುತ್ತಿದ್ದಾನೆ.
ಇದು ಕೃಷ್ಣನ ತುಂಟಾಟವನ್ನ ತಡೆಯಕ್ಕಾಗದೆ ಯಶೋಧ ಕೃಷ್ಣವನ್ನ ಮರಕ್ಕೆ ಕಟ್ಟಾಕಿರೋ ರೂಪ. ಈ ರೂಪವನ್ನ ದಾಮೋದರ ಅಂತ ಕರೀತಾರೆ. ದಾಮೋದರ ಅಂದ್ರೆ ಹೆಸರೇ ಹೇಳೋ ಹಾಗೆ ತನ್ನ ಉದರವನ್ನ ಬಿಗಿಯೋದ್ ಕೃಷ್ಣ ಬಕಾಸುರವನ್ನ ವಧೆ ಮಾಡ್ತಾ ಇರೋದು. ಕೃಷ್ಣ ತನ್ನ ಬಾಲ್ಯದಲ್ಲೇ ತನ್ನ ಮಾವನಾದ ಕಂಸನ ವಧೆ ಮಾಡ್ತಾ ಇರೋದು. ಇದು ಕಾಳಿಂಗ ಮರ್ದನ.
ವೈಕುಂಠದಲ್ಲಿ ವಿಷ್ಣು ಹಾಗೂ ಲಕ್ಷ್ಮಿ ಕಮಲದಲ್ಲಿ ಕೂತುಕೊಂಡು ಇರುವುದು. ಯಾವಾಗ ರಾಮ ಹಾಗೂ ಸೀತೆ ಲಕ್ಷ್ಮಣರು ಅಯೋಧ್ಯಕ್ಕೆ ಬರುವರೋ ಆವಾಗ ಪಟ್ಟಾಭಿಷೇಕ ಮಾಡುವರು. ಯಾವಾಗ ಲವಕುಶವರು ಹುಟ್ಟುತ್ತಾರೋ ಹನುಮಂತನು ರಾಮಗೆ ಹೇಳುತ್ತಾನೆ, ನಾನು ಕಟ್ಟಾಕಿದ್ದಾರೆ ನಿಮ್ಮ ಮಕ್ಕಳು, ನನ್ನನ್ನು ಕಾಪಾಡಿ ಎಂದು. ಇದು ನಾವು ರಾಮಾಯಣದ ಎಂಡಿಂಗ್ ಪಾರ್ಟ್ ಅಲ್ಲಿ ರಾಮ, ಲಕ್ಷ್ಮಣ, ಸೀತಾ, ಹನುಮಂತವನ್ನು ನೋಡಬಹುದು. ಇದು ವೇದ ವ್ಯಾಸರು ಗಣೇಶಗೆ ಮಹಾಭಾರತವನ್ನು ಬರೆಯಲು ಹೇಳುತ್ತಿದ್ದಾರೆ.
ಅದು ನಾಗರಕಟ್ಟೆಯನ್ನ ಪೂಜೆ ಮಾಡ್ತಾ ಇರೋದು.
ತಿರುಪತಿಯ ವೆಂಕಟೇಶ್ವರ, ಇಲ್ಲಿ ರಾಮಲಲ್ಲ ಅಯೋಧ್ಯೆಯಿಂದ ಇದು ವೈಕುಂಠದಲ್ಲಿ ನಾರಾಯಣ ಮಲಿಕೊಂಡಿರುವುದು.
ಇದು ಶೇಷಶಯನ ವಿಷ್ಣು. ಇಲ್ಲಿ ನಾವು ನೋಡ್ಬೋದು ದೇವಿಯ ರೂಪಗಳು, ಲಕ್ಷ್ಮಿ, ಸರಸ್ವತಿ, ಚಾಮುಂಡಿ. ಇಲ್ಲಿ ರಾಕ್ಷಸನ ಸಂಹಾರ ಮಾಡಿ ಹುಲಿ ಮೇಲೆ ಕೂತಿರೋ ದುರ್ಗಾದೇವಿ.
ಇದು ರಕ್ತಬೀಜಾಸುರನ ಸಂಹಾರ ಮಾಡಿರೋ ಕಾಳಿಕಾದೇವಿ.
ಇಲ್ಲಿ ನಾವು ನೋಡ್ತಾ ಇರೋದು ಅಷ್ಟಲಕ್ಷ್ಮಿಯರು. ಯಾವ್ದ್ಯಾವ್ದಪ್ಪ ಅಷ್ಟಲಕ್ಷ್ಮಿಯರು ಅಂದ್ರೆ ಆದಿಲಕ್ಷ್ಮಿ, ವೀರಲಕ್ಷ್ಮಿ, ಸಂತಾನಲಕ್ಷ್ಮಿ, ಧನಲಕ್ಷ್ಮಿ, ಗಜಲಕ್ಷ್ಮಿ, ವೀರಲಕ್ಷ್ಮಿ, ವಿಜಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ. ಸೊ ಇದು ಬಂದು ಅಷ್ಟಲಕ್ಷ್ಮಿಯರು. ನೆಕ್ಸ್ಟು ಮುರುಗನ್ ಅಂದ್ರೆ ಶಿವನ ಮಗನಾದ ಸುಬ್ರಹ್ಮಣ್ಯನ ರೂಪಗಳಿವೆ. ಇಲ್ಲಿ ಬಾಲಮುರುಗನ್ ಅಂದ್ರೆ ಬಾಲಸುಬ್ರಹ್ಮಣ್ಯನ ನಾವು ನೋಡ್ಬೋದು.
ಇದು ಕೈಲಾಸ ಪರ್ವತ. ಇದು ಭಾರತದಲ್ಲಿ ಶ್ರೇಷ್ಠವಾದ ಪರ್ವತ. ಇಲ್ಲಿ ಶಿವ ಪಾರ್ವತಿ
D P P
Murugan ಹಾಗೂ ಗಣೇಶರು ವಾಸಿಸುವ ನೆಲೆ. ಇದು ಕಾಮಧೇನು ಎಂದು ನಾವು ಕರೆಯುತ್ತೇವೆ.
D
ಸೈನ್ಯಾಧಿಪತಿಯಾಗಿ
D D D dam dam da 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 dam D D D
ದೇವ ಸೈನ್ಯಕ್ಕೆ ಸೈನ್ಯಾಧಿಪತಿಯಾಗಿ ನಿಂತಿರುವ ಮುರುಗನ್ ಎಂದು ನಾವು ಕರೆಯುತ್ತೇವೆ. ಅದೇ ಕೆಳಗೆ ಬಂದು ನಾವು ಸಾಯಿಬಾಬಾ ಎಂದು ಕರೆಯುತ್ತೇವೆ. ಅವರು ಅಂತ ಒಳ್ಳೆ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ
ಕಾಮಧೇನುವಲ್ಲಿ 300 ಮುಕ್ಕೋಟಿ ದೇವಾನು ದೇವತೆಗಳು ನೆಲೆಸಿರ್ತಾರೆ. ಆ್ಯಂಡ್ ಈಗ ನಮ್ಮ ಕರ್ನಾಟಕದ ಹೆಮ್ಮೆ ಮೈಸೂರಿನ ಅರಮನೆ, ಅಂಬಾವಿಲಾಸದ ಅರಮನೆಯ ಡೆಪಿಕ್ಷನ್ ಇಲ್ಲಿದೆ. ಹಾಗೂ ಅದರ ಮುಂದೆ ವಾದ್ಯಗೋಷ್ಠಿ, ಹಾಗೂ ಇದು ವಾದ್ಯಗೋಷ್ಠಿ. ಇದು ಶೆಟ್ಟ ಶೆಟ್ಟಿ, ಇವರು ತರಕಾರಿ ಮಾರ್ತಾ ಇರೋ ಒಂದು ಡೆಪಿಕ್ಷನ್ ಇದು. ಹಳೆ ಕಾಲದಲ್ಲಿ ಹೇಗೆ ಮಾರ್ತಾ ಇದ್ರು ಅಂತ. ಇದೆಲ್ಲ ಮಣ್ಣಿನ ಗೊಂಬೆಗಳು. ಇದು ವಾದ್ಯಗೋಷ್ಠಿನೇ. ಇಲ್ಲಿ ಅಜ್ಜಿ ತಾತ ತಲೆ ಅಲ್ಲಾಡ್ಸೋ ಅಜ್ಜಿ ತಾತ ಇದ್ದಾರೆ ಇವರು.
ಅದನ್ನು ತೋರ್ಸು. ಕಿಂಕರ ಅದ್ರ ಹೆಸರೇನಮ್ಮ? ಬೇಡ.
ಇದು ಬುಡ್ಬುಡ್ಕೆ ಅವರು.
ಬುಡ್ಬುಡ್ಕೆಯವರು, ಮಲೆ ಮಹದೇಶ್ವರ ಬುಡ್ಬುಡ್ಕೆಯವರು.
ಆ್ಯಂಡ್ ಇದು ಮರದ ಗೊಂಬೆಗಳು, ಚನ್ನಪಟ್ಟಣದ ಗೊಂಬೆಗಳು ಇವೆಲ್ಲ. ಇದು ಬುದ್ಧ. ಇದು ಬಂದು ರಾಜನ ಪ್ರೊಸೆಷನ್ ಇದು. ಇಲ್ಲಿ ಫಾರ್ಮಿಂಗು. ಸೊ ಇಲ್ಲಿದೆ ನಮ್ಮ ಗೊಂಬೆಗಳು, ನೋಡಿದ್ರಲ್ಲ. ಗೊಂಬೆಗಳನ್ನ ಇಷ್ಟಪಟ್ಟು ಕಷ್ಟಪಟ್ಟು ಇಷ್ಟಪಟ್ಟು ಜೋಡಿಸಿರೋದು ನಮ್ಮ ಅತ್ತೆ ಅಂಡ್ ಅವರ ಮೊಮ್ಮಗ ವಿವಾನ್.
ನೋಡಿಲ್ಲ. ನೋ ಅಮ್ಮ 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 ಅಮ್ಮ
ಸೊ ನಮ್ಮ ಅತ್ತೆನೇ ಮಾತಾಡ್ಸೋಣ, ಇಲ್ಲಿ ಎಷ್ಟು ಗೊಂಬೆ ಇದೆ ಟೋಟಲ್ ಆಗಿ ಅಂಡ್ ಇವರು ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದಾರೆ ಗೊಂಬೆಗಳನ್ನ ಅಂತ. ಅತ್ತೆ, ಇಲ್ಲಿ ಟೋಟಲ್ ಆಗಿ ಎಷ್ಟು ಗೊಂಬೆಗಳಿದೆ?
ಅಮ್ಮ,
ಒಂದು 500 ಗೊಂಬೆ ಐತೆ ಅಮ್ಮ.
ಚಾಕ್ಲೇಟ್ ಕೊಲ್ಲು ಹೋಯ್ತು.
500. ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ ನೀವು?
ಚಾಕ್ಲೇಟ್ ಕಾಪಿ.
ಒಂದು 20 ವರ್ಷದಿಂದನೂ ಇಡ್ತಾ ಇದ್ದೀನಿ.
20 ವರ್ಷದಿಂದನಾ?
ನನಗೆ ನಮ್ಮ ಅತ್ತೆಯವರು ಕೊಟ್ಟಿದ್ದು ಅದು ಪಟ್ಟದ ಗೊಂಬೆ,
ಪಟ್ಟದ ಗೊಂಬೆಗಳನ್ನ.
ಅಯ್ಯೋ,
ಮೈಸೂರದ್ದು. ನಮಗೆ ಮೈಸೂರಲ್ಲಿ ಕೊಟ್ಟಿದ್ದು.
ಕಿತ್ಕೋಬೇಕು
ಸೊ ಅದರಿಂದ ನೀವು
ಅವಾಗ
ಕಿತ್ಕೋಬೇಕು ಕಿತ್ಕೋಬೇಕು
ಇದನ್ನ 20 ವರ್ಷದಿಂದ ನೀವು ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ವರ್ಷ ವರ್ಷ ಹೊಸ ಗೊಂಬೆಗಳನ್ನೆಲ್ಲ ತರ್ತೀರಾ.
ತಗೊಳ್ತಾ ಇರ್ತೀನಿ.
ಇದು ಬಿಟ್ಟು ಇನ್ನಾದ್ ಮೇಲೆ ಎತ್ತಿಟ್ಟಿದ್ದೀರಾ ತಾನೆ?
ಸ್ವಲ್ಪ ಎತ್ತಿಟ್ಟಿದ್ದೀನಿ, ಜಾಗ ಇಲ್ಲ.
ಕಿತ್ಕೋಬಿಟ್ಟ ಅಮ್ಮ, ಕಿತ್ಕೋಬಿಟ್ಟ
ಸೊ ನೋಡಿದ್ರಲ್ಲ, ಇದು ನಮ್ಮ ಪ್ರೀತಿಯ ಗೊಂಬೆಗಳು, ನಮ್ಮ ಪ್ರೀತಿಯ ಅತ್ತೆ ಜೋಡಿಸಿರೋದು.
ಕಿತ್ಕೋಬಿಟ್ ಕಿತ್ಕೋಬಿಟ್ ಕಿತ್ಕೋಬಿಟ್ಟ.
ನೆಕ್ಸ್ಟ್ ಸತಿ ಬಂದಾಗ ಇನ್ನ ಬೇರೆ ಬೇರೆ ತರದ ಗೊಂಬೆಗಳು, ಇನ್ನ ಡಿಫ್ರೆಂಟ್ ಆಗಿರೋ ಗೊಂಬೆಗಳಿರುತ್ತೆ, ನೋಡೋಣ, ಕಾಯ್ತಾ ಇರಿ. ಸೊ ನೀ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.